ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ ಕಲ್ಬುರ್ಗಿ ಬೆಡಗಿ. Welcome back to Kalaburagi princess Miss Reshma YouTube channel. ಇಲ್ಲಿ ಮುಂಜಾನೆ ರೋಡಿಗೆ ನಿಂತಿಗೇಸಿಂದ ಏನು ಬಯಲಾಟ ಮಾಡ್ಲತ್ತೀನಿ ಅಂತ ಹೇಳಿದ್ರೇನು, ಅಲ್ಲಿ ಒಂದು ಮರ್ಡರ್ ಆಗ್ಯದ, ಅದಕ್ಕೆ ನಿಂತು ನೋಡ್ಲತ್ತಿದ್ದೀವಿ. ಅಲ್ಲಿ ಹೋಗಮ್ಮ ಏನು ಬೇಡ, ಹೋಗಮ್ಮ ಬೇಡ ಅಂತ ಅಂದ್ಗೇಸಿಂದ ಪಾಪ ಒಂದು ಹುಡುಗ ಮಿನಿಮಮ್ ಏನಿಲ್ಲ ಅಂತಂದ್ರೆ 18ರಿಂದ 20 ವಯಸ್ಸಿನ ಹುಡುಗ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಮರ್ಡರ್ ಮಾಡಿ ಹೋಗ್ಯಾರ. ಮತ್ತು ಅವ್ರ ದೋಸ್ತರೇ ರಾತ್ರಿ 1-2 ಗಂಟೆಗೆ ಹಂಗೆ ಸಂಭವಿಸ್ತದೆ, ಮುಂಜಾನೆ 4 ಗಂಟೆಗೆ ಗೊತ್ತಾಗ್ಯದ ನಮಗೆ.
ನೋಡಿದ್ರಲ್ಲ, ಆ್ಯಕ್ಚುಲಿ ನಿನ್ನೆ ನೈಟೇ ಆಗ್ಯದ ಅನ್ನಿಸ್ತದ ಮರ್ಡರ್. ಆ್ಯಕ್ಚುಲಿ ಅವ್ರ ಮನೆ ಬಾಜುನೇ, ಮನೆ ಬಾಜುನೇ. ನಿನ್ನೆ ಹೋಲಿನೂ ಇತ್ತು, ಹುಡುಗರು ಹುಡುಗರು ಏನು ಮಾಡ್ಯಾವೇನೋ, ಡ್ರಿಂಕ್ಸ್ ಅದೆಲ್ಲ ಮಾಡವ, ಕುಂತು ಮಾತಾಡ್ಯಾವ ಅನ್ನಿಸ್ತದ. ಏನೋ ಜಗಳ ಜಗಳದಾಗ ಮಾಡ್ರ, ಅದೇನು ಪ್ಲಾನಿಂಗ್ ಮಾಡ್ರಲ್ಲ, ಏನೂ ಇಲ್ಲ. ಬರೀ ತಲೆ ಮೇಲೆ ಕಲ್ಲು ಎತ್ತಿ ಹಾಕ್ಯಾರ, ಪೂರ ಬ್ರೈನೇ ಹೊರಗೆ ಬಂದ್ಬಿಟ್ಟೈತಿ. ಇನ್ನು ಸಣ್ಣವ ಇದನ್ನು ಹುಡುಗ ಪಾಪ. ಲಾಸ್ಟ್ ಟೈಮೇ ಒಂದು ಎಂಗೇಜ್ಮೆಂಟ್ ಆಗ್ಯದಂತ. ಮಕ್ಕಳು ಕಷ್ಟಪ್ಪ. ಅದಕ್ಕೆ ಹೇಳೋದು, ತಂದೆ ತಾಯಿ ಯಾಕೆ ರಾತ್ರಿ ಹೊತ್ತು ಹುಡುಗರಿಗೆ ಹೊರಗೆ ಹೋಗಕ್ಕೆ ಬಿಡಂಗಿಲ್ಲ ಅಂತಂದು. ಈಗ ನೋಡ್ರಿ, ಹುಡುಗರಿಗೂ ಸೇಫ್ ಇಲ್ಲ, ಹುಡುಗಿಯರಿಗೂ ಸೇಫ್ ಇಲ್ಲ. ಹುಡುಗಿಯರು ಹೊರಗೆ ಹೋದ್ರೆ ಹುಡುಗಿಯರಿಗೆ ಅತ್ಯಾಚಾರ ಮಾಡ್ತಾರೆ, ಹುಡುಗರು ಹೊರಗೆ ಹೋದ್ರೆ ಹಿಂಗೆ ಜಗಳ ಮಾಡ್ಕೊಂಡು ಗೀಸಿಂದ ಇಂಥವು ಏನಾರ ಒಂದು ಘಟನೆಗಳು ಸಂಭವಿಸ್ತಾವೆ. ಏನು ಮಾಡಬೇಕು? ಪ್ರಪಂಚನೇ ಸೇಫ್ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ, ನಾವೆಲ್ಲ ಮನುಷ್ಯರೆಲ್ಲ ಏನು, ಪ್ರಪಂಚದಾಗಿರೋ ಮನುಷ್ಯರೇ ಇಷ್ಟು ಕಟಕರ ಅಂತ ಗೊತ್ತಿರಲಿಲ್ಲ. ಏನು ಮಾಡೋಕ್ಕಾಗಂಗಿಲ್ಲ. ಪಾಪ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ. ಜಸ್ಟ್ ಮನೆಗೆ ಬಂದೀನಿ ಫ್ರೆಂಡ್ಸ್. ಮನೆಗೆ ಬಂದ ತಕ್ಷಣ ಹೆಂಗೆ ಫೀಲ್ ಆಲತ್ತದ ನನಗಂತಂದ್ರೆ, ಯಾವುದೋ ಒಂದು ಹೊಸ ಮನೆಗೆ ಶಿಫ್ಟ್ ಆಗಿನೇನೋ ಅಂತ ಫೀಲ್ ಆಲತ್ತದ. ಖರೇನು ಬಂದ ತಕ್ಷಣ ಆ ಪೇಂಟಿಂಗ್ ಸ್ಮೆಲ್ ಗಮ್ ಅಂತೇಳಿ ಬರ್ತದ ಮೂಗಿನ್ಯಾಗ. ಎಲ್ಲ ಚೇಂಜಸ್ ಚೇಂಜಸ್ ಅಲ್ಲ. ಯಾಕಂತಂದ್ರೆ ಆವಾಗ ನಾ ಬಂದ ತಕ್ಷಣ ಅಲ್ಲಿ ಪರ್ದ ಇತ್ತು, ಅದ್ರ ಫುಲ್ಲು ಸಾಮಾನುಗಳಿದ್ವು ಅಲ್ಲ. ಈಗಿಲ್ಲ, ಖಾಲಿ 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 ಐತಿ. ಅದು ಸ್ಟ್ಯಾಂಡ್ ಒಂದೇ ಐತಿ, ಲೈಟಿಂಗ್ ಸ್ಟ್ಯಾಂಡ್. ಇನ್ನೊಂದು ಸ್ಟ್ಯಾಂಡ್ ಇತ್ತು, ಅದು ಹೇಳಿದ್ನಲ್ಲ ಇದು ಆಗ್ಯದ ಅಂತ, ಸುಟ್ಟದ ಅಂತೇಳಿ. ಸೊ ಇಷ್ಟೇ ಇಷ್ಟು ಸಾಮಾನು. ಒಂಥರ ಏನೋ ಹೊಸ ಮನೆಗೆ ಶಿಫ್ಟ್ ಆಗಿನೇನೋ ಅಂತೇಳಿ ಫೀಲ್ ಕೊಡ್ಲತ್ತದ. ಅದು ಚಲೋ ಫೀಲ್ ಅದ, ಖುಷಿ ಆಗಕತ್ತೈತಿ. ಇವತ್ತು ಸಂಡೇ, ಭಾಳ ಖುಷಿಯಾಗಿದ್ದೀನಿ. ಪ್ಲಾನಿಂಗ್ ಐತಿ ಇವತ್ತು ಭಾಳ ಶಾಪಿಂಗ್ ಮಾಡ್ಬೇಕಂತೇಳಿ, ಯಾಕಂದ್ರೆ ಬಟ್ಟೆ ಇಲ್ಲ, ನಾ ರೆಗ್ಯುಲರ್ ಯೂಸ್ ಮಾಡೋಂಥ ಆ ಕ್ಲಾತ್ಸ್ ತೊಗೊಂಡು ಬರೋದೈತಿ. ಮತ್ತು ಮನೆಗೆ ಏನಾರ ಸಾಮಾನೆಲ್ಲ ಬೇಕಾಗ್ಯಾವ, ಅವೆಲ್ಲ ತೊಗೊಂಡು ಸಂತಿ ಮಾಡ್ಕೊಂಡು ಬರೋದೈತಿ ಅಷ್ಟೇ. ಫ್ರೆಂಡ್ಸ್, ಏನು ಗೊತ್ತು, ನನಗೆ ಮನೆಗೆ ಬಂದ ತಕ್ಷಣ ಬಾಂಡೆಗಳು welcome ಮಾಡ್ತಾವೆ, ಜಲ್ದಿ ಬಾ ಜಲ್ದಿ ಬಾ ಅಂತಂದು ಕೇಸಿಂದ. ನನಗೆ ಅಡುಗೆ ಮಾಡೋ ಟೈಮಿಗೆ ಟೆನ್ಷನ್ ಆಗಂಗಿಲ್ಲ, ಬಾಂಡೆ ಇಡೋ ಟೈಮಿಗೆ ಟೆನ್ಷನ್ ಆಗಂಗಿಲ್ಲ. ಬಿಡು ಮಾಡ್ಕೊಂಡ್ರಾಯ್ತು ಅಂತಂದು. ನೋಡಿರಿ ಇಷ್ಟು ಬಾಂಡೆಗಳು ಇರೋದು ಒಬ್ಬಕ್ಕಿನೇ, ಇರೋದು ಒಬ್ಬಕ್ಕಿನೇ. ಇನ್ನೂ ಹೊರಗೂ ಇಟ್ಟಿನ ಒಂದು ಮೂರು ನಾಲ್ಕು. ಇರೋದು ಒಬ್ಬಕ್ಕಿನೇ, ಬಾಂಡೆ ಮಾತ್ರ ಇಷ್ಟು ಇರ್ತಾವೆ. ಅವು ಹಾಕೋ ಟೈಮಿಗೆ ಏನು ಅನ್ಸಂಗಿಲ್ಲ ನನಗೆ, ಇರಲಿ ಬಿಡು ಮಾಡಿದ್ರೆ ಆಯ್ತು ಅಂತ. ಅದು ತೊಳೆಯೋ ಟೈಮಿಗೆ ಹಿಂಗೆ ತಲೆ ಗಿರಿ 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 ಅಂತ ತಿರುಗ್ತದೆ. ಸೊ ಗೈಸ್, ನನಗೇನು ಆಸೆ ಅದಪ್ಪ ಅಂತಂದ್ರೆ, ನಾಳೆ ನನ್ನ ಫ್ಯೂಚರ್ದಾಗ ನನ್ನ ಹಸ್ಬೆಂಡ್ ಆಗವ ಏನಾರ ಅಡುಗೆ ಮಾಡಿದಾದ್ರೆ ಪರವಾಗಿಲ್ಲ, ಬಟ್ಟೆ ಒಗ್ದಿಲ್ಲ ಪರವಾಗಿಲ್ಲ, ಬಾಂಡೆ ಮಾತ್ರ ತಿಕ್ಕಬೇಕು ನೋಡ್ರಿ. ಅಫ್ಕೋರ್ಸ್ ಬಾಂಡೆ ಮಾತ್ರ ತಿಕ್ಕಬೇಕು. ಅದ್ರಾಗ ಬಾಂಡೆ ತಿಕ್ಕದ್ರಾಗ PhD ಮಾಡಿರ್ಬೇಕು ಅವ. ಹೆಂಗೆ ನಾವು ಹೆಂಗೆ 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 ನಾವು ಬಾಂಡೆ ತಿಕ್ಕಕ್ಕೆ ಭಾಳ ತಲೆಬೇನೆ ಆಗ್ತದೆ ನನಗೆ ಕರ್ರೇನು. ನೋಡ್ರಿ ಎಷ್ಟವ, ಇನ್ನು ಸ್ವಲ್ಪ ಅವ ಇವು. ಅಬ್ಬಾ ನೋಡಿದ್ರೆ ತಲೆ ಗಿರಿ ಗಿರಿ ಏನಾಗತ್ತೈತು. ಅದಕ್ಕೆ ಅಂಥ ಹುಡುಗ ಸಿಕ್ಕರೆ ನನ್ನಷ್ಟು ಅದೃಷ್ಟವಂತೆ ಬೇರೆ ಯಾರೂ ಇಲ್ಲ ಅಂತ ಅನ್ಕೋತೀನಿ. ಓಕೆ ಚಲೋ ಫ್ರೆಂಡ್ಸ್, ಟೈಮ್ ಆಗಾಕತ್ತದ. ಇನ್ನೂ ಬ್ರಷ್ ಮಾಡಿಲ್ಲ, ಬ್ರಷ್ ಮಾಡಿ ಚಾ ಮಾಡಿ ಕುಡಿದು ಜಳಕ ಮಾಡಿ ಮಾರ್ಕೆಟ್ಗೆ ಹೋಗೋದೈತಿ.
ಬಿಸಿ ಬಿಸಿ ಕಾಫಿ ಮಾಡಿ ಗೇಸಿಂದ ಹಾ ಅಂತ ಗಮ್ ಅಂತೇಳಿ ಮೂಗಿಲಿ ಎಳ್ಕೊಂಡು ಬಾಯಲ್ಲಿ ಸುರ್ರ್ ಅಂತ ಹೇಳಿ ಕುಡ್ದೇ ಬಿಟ್ಟು ನೋಡ್ರಿ. ನಾ ಚಾ ಕುಡ್ದು ರೆಡಿಯಾಗಿ ನನ್ನ ನಡೆ ಮಾರ್ಕೆಟ್ ಕಡೆ ಅಂತೇಳಿ ಹೋದೆ. ಹೋತ ಹೋತ ನಾಷ್ಟ ಮಾಡ್ಕೊಂಡು ಹೋದ್ರೈತೆ ಅಂತೇಳಿ ನಾಷ್ಟ ಮಾಡ್ದೆ. ಏನು ನಾಷ್ಟ ಮಾಡ್ದಪ್ಪ ಅಂತಂದ್ರೆ ಬಿಸಿಬೇಳೆ ಬಾತ್ ಮಾಡ್ದೆ. ಅರ್ಧ ಕೆಳಗೆ ಅರ್ಧ ಮ್ಯಾಲ ಅರ್ಧ ಹೊಟ್ಟೆಗೆ ಐತೆ ನೋಡ್ರಿ. ಅದಾದ್ಮೇಲೆ ನನ್ನ ಗಾಡಿಗೆ ಪೆಟ್ರೋಲ್ ಹಾಕಿಸ್ದೆ. ಪೆಟ್ರೋಲ್ ಹಾಕ್ಸಿ ಗೇಸಿಂದ ಅಷ್ಟು ಬಿಸಿಲಾಗ
ಮಾರ್ಕೆಟ್ಗೆ ಹೋದೆ ನೋಡ್ರಿ. ಮಾರ್ಕೆಟ್ದಾಗ ಅಡ್ಡಾಡಿ ಅಡ್ಡಾಡಿ ಸಾಕಿದ್ದು, ಜಗ್ಗಿ ಬಿಸಿಲು ಐತೆ. ಅಲ್ಲಂತೂ ನನಗೆ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಜನ ಸಾಗರ ಇತ್ತು, ಬಿಸಿಲತ್ತಿ ಬಿಟ್ಟು ನನಗೆ. ಅದಾದಮೇಲೆ ನನ್ನ ಫ್ರೆಂಡ್ ಮಗನಿಗೆ ಒಂದು ಸೈಕಲ್ ತೊಗೊಳೋದಿತ್ತು, ಸೈಕಲ್ ನೋಡ್ಬೇಕಂತ ಹೇಳಿ ಸೈಕಲ್ ಶಾಪಿಗೆ ಹೋದೆ. ಅದಾದಮೇಲೆ ಊಟಕ್ಕೆ ಹೋದೆ ನೋಡ್ರಿ.
ಏನು ಬಿಸಿಲದಪ್ಪ, ತಿರುಗಿ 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 ಸಾಕೈತೆ ನನಗೆ.
ಬಿಸಿಲಿಂದ ತಪ್ಪಿಸ್ಕೋಬೇಕಂತ ಇದು ಕಟ್ಕೊಂಡ್ರು ಬಿಸಿಲು ಹತ್ತದ ಕಮ್ಮಿ ಆಗವಲ್ತು. ಊಟ ಮಾಡಕ್ಕೆ ಬಂದೀನಿ, ಏನೇನು ಊಟ ಮಾಡ್ತೀನಿ ನೋಡ್ರಿ. ಬರ್ರಿ ಊಟ ಮಾಡಿ. ಪಟ್ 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 ಪಟ್. ಒಬ್ಬೊಬ್ಬರೇ ಊಟ ಮಾಡಿದ್ರೆ ಸುಖ ಭಾರಿ ಇರ್ತೈತೆ, ಯಾಕಂದರೆ ಎಲ್ಲ ಐಟಮ್ಸ್ ನಮ್ಮ ಹೊಟ್ಟೆಗೆ ಹೋಗ್ತೈತಲ್ಲ ಅದಕ್ಕೆ. ಪರೋಟ ಬಂದಿಲ್ಲ ಇನ್ನು.
ಚಿಕನ್ ಅಫ್ಘಾನಿಸ್ತಾನ್ ಅಂತ ಇದು. ಅದಕ್ಕೆ ಹೆಂಗಿರ್ತದೆ ಅಂತ ಹೇಳಿ ಟೇಸ್ಟ್ ಮಾಡ್ಲತ್ತೀನಿ. ಅಫ್ಘಾನಿಸ್ತಾನ್ ಏನು ಅಷ್ಟೇನು ಚಲೋ ಇಲ್ಲ. ಅಲ್ಲಿ ಊಟ ಮುಗಿಸಿ ಸೀದಾ ಲಸ್ಸಿ ಕುಡಿಬೇಕಂತೇಳಿ ಮಾರ್ಕೆಟ್ ಮತ್ತು ರಿಟರ್ನ್ ಬಂದು ನೋಡ್ರಿ. ಇಲ್ಲಿ ಲಸ್ಸಿ ಇದು ಭಾಳ ಫೇಮಸ್ ಅದ. ಲಸ್ಸಿ ಕುಡಿಯೋ ಟೈಮಿಗೆ ಇಲ್ಲಿ ಮೂರು ತಲೆಗಳು ಅವ ನೋಡ್ರಿ, ಹಳೀ ತಲೆಗಳು, 1947. ಇವ್ರು ನೋಡಿ ಬಕ್ಕುಳು ಖುಷಿಯಾಗಿ ಬಿಡ್ತೀರಿ ನನಗೆ. ಫ್ರೆಂಡ್ಸ್, ಜಸ್ಟ್ ಈಗ ಬಂದಿನ ಮಾರ್ಕೆಟ್ಲಿಂದ. ಅಬ್ಬಬ್ಬಬ್ಬ, ಏನು ಬಿಸಿಲು! ಇಷ್ಟು ಬಿಸಿಲ್ದಾಗ ಮಂದಿ ಎಷ್ಟು ಜನ ರೀ ಯಪ್ಪ, ಕಾಲು ಇಡಕ್ಕೆ ಜಾಗ ಇಲ್ಲ. ನನಗೆ ವೀಡಿಯೋ ಸಮೇತಗೆ ಮಾಡೋಕ್ಕಾಗಿಲ್ಲ ಮಾರ್ಕೆಟ್ದಾಗ, ಅಷ್ಟು ಜನ ಸಾಗರ. ಅಬ್ಬಬ್ಬ, ಇಂಥ ಬಿಸಿಲಾಗ ಅದು ಮತ್ತು 3-3 ತಿಂಗಳು ಕೂಸುಗಳಿಗೆ ಬೇರೆ ಹೊತ್ಕೊಂಡು ಬರ್ತಾರೆ. ಈ ಅಂಟಿಗಳಿಗಾರ ಬುದ್ಧಿನೇ ಇಲ್ಲ. ಕೂಸುಗಳಿಗೆ ತೊಗೊಂಡು ತಾವು ಅರ್ಗ್ಯಾಡೋದಲ್ದ ಕೂಸುಗಳಿಗೂ ಕರ್ಕೊಂಡು ಬರ್ತಾರೆ ಪಾಪ ಆ ಬಿಸಿಲಾಗ. ನನಗಾರ ಸಾಕಾಯ್ತು ನೋಡ್ರಿ. ಅದಕ್ಕೆ ನಾನು ಏನೂ ಜಾಸ್ತಿ ಶಾಪಿಂಗ್ ಮಾಡಿಲ್ಲ, ಬರೀ ಮನೆ ಸಂತೆ ಒಂದೇ ಮಾಡ್ಕೊ. ಅಲ್ಲಿ ಬ್ಯಾಗಡಿ ಕಾಣ್ತದೆ ನೋಡ್ರಿ, ಮನೆ ಸಂತೆ ಒಂದು ಮಾಡ್ಕೊಂಡು ಬಂದಿನಿ. ಬರಟಿಗೆ ದಿಮ್ಮ ಹತ್ತಿದ ಬಂದು ಚಹಾ ಮಾಡ್ಕೊಂಡು ಕುಡ್ದೀನಿ, ಜರ ಮಕ್ಕೊಂಡು ಆಮೇಲೆ ಸಾಮಾನೆಲ್ಲ ಜೋಡಿಸಿಟ್ಬಿಡ್ತೀನಿ. ಹಿಂಗೆ ನಾನು ಹಿಂಗೆ ಕೆಲಸ ಮಾಡಕತ್ತೀನಿ ಅಂತಂದ್ರೆ ಸತ್ತೇ ಹೋಗ್ತೀನಿ ಡಿಹೈಡ್ರೇಷನ್ ಆಗಿಸಿನ, ಅಷ್ಟು ಬಿಸಿಲದ ಅಮ್ಮ. ಅದಕ್ಕೆ ಕಲ್ಲಂಗಡಿ ತೊಗೊಂಡು ಬಂದೀನಿ, ಜರ ತಿನ್ನಮ್ಮ ಅಂತ ಅಂದಿಗೆಸಿಂದ ತಿಂದು ಮಕ್ಕೊಂಡ್ಬಿಡ್ತೀನಿ, ಕಣ್ಣು ಮುಚ್ಚಲಾಗತ್ತವ. ಬರ್ರಿ ಗೈಸ್, ಕಲ್ಲಂಗಡಿ ತಿನ್ನೋಣ. ಈ ಒಂದು ಗಂಗಳ ಕಲ್ಲಂಗಡಿ ತಿಂದಿಗೆಸಿಂದ ಪಾಚ್ಕೊಂಡು ಬಿಡೋದೆಯ. ಬರ್ರಿ ಗಾಯ್ಸ್, ಕಲ್ಲಂಗಡಿ ತಿನ್ನೋಣ. ಈ ಒಂದು ಗಂಗಳ ಕಲ್ಲಂಗಡಿ ತಿಂದಿಗೆಸಿಂದ ಪಾಚ್ಕೊಂಡು ಬಿಡೋದೇ. ನೀವು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ, ಈ ಏನು ಸಮ್ಮರ್ ಹೋಗೋಷ್ಟೊತ್ತಿಗೆ ನಾನು ಎಷ್ಟು ಕಲ್ಲಂಗಡಿ ತಿಂದಿರ್ತೀನೋ ಗೊತ್ತಿಲ್ಲ ನೋಡಿ. ಯಾಕಂದ್ರೆ my favourite ಕಲ್ಲಂಗಡಿ. ತಿನ್ನೋದೇ ತಿನ್ನೋದು, ತಿನ್ನೋದೇ ತಿನ್ನೋದು. ಗೈಸ್, ಎದ್ದೀನಿ. ಮಕ್ಕೊಂಡಿದ್ದ ಯಾವಾಗ ನಿದ್ದೆ ಹತ್ತಿತ್ತು ಅದು ಗೊತ್ತಿಲ್ಲ. ಎದ್ದು ಫ್ರೆಶ್ ಅಪ್ ಆಗಿ ಈಗೆಲ್ಲ ರೇಷನ್ ತೆಗ್ದಿಡೋ ಕೆಲಸ. ನನಗೆ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟದ. ಯಾಕಂತಂದ್ರೆ ಅದು ನನ್ನ ವೀಡಿಯೋ ಮಾಡೋ ಸ್ಟ್ಯಾಂಡ್ ಇರ್ತದಲ್ಲ, ಅದನ್ನು ಸುಟ್ಟು ಹೋಗ್ಬಿಟ್ಟೈತೆ. ಅದೇ ಕಷ್ಟ ಆಗಕತ್ತಿದ್ದು. ಇನ್ನು ಅದು ಲೈಟಿಂಗ್ದು ಏನು ಇರ್ತದಲ್ಲ, ಅದು ಈಗ ಏನೂ ಆಗಿಲ್ಲ. ಅದ್ರ ಬಾಜುನೇ ಇದು ಇತ್ತು, ಇದು ಸುಟ್ಟು ಹೋಗ್ಬಿಟ್ಟೈತೆ. ನಾನು ಒಂದು ವೀಡಿಯೋದಾಗ ಹೇಳಿದ್ದೆ, ಇದು ನನ್ಗೆ ಉದ್ರಿ ಬಂದೈತಿ ಅಂತ ಹೇಳಿ. ನನ್ನ ಫ್ರೆಂಡ್ ಕೊಡ್ಸಿದ್ನು ಇದನ್ನು. ಯಾವಾಗ ನೋಡಿದ್ರೆ ಅಳ್ಕೊಂತ ಇರ್ತೀಯಲ್ಲ, ತಗೋ ಅಂತ ಹೇಳಿ ಗೀಸಿಂದ ಭಾಳ ಖುಷಿಲೇ ಕೊಡ್ಸಿದ್ ನಾವು. ಪಾಪ ಸ್ಟ್ಯಾಂಡ್ ಮುರಿದೋಗ್ಬಿಟ್ಟದು. ಏನು ಏನು ಮನ್ಸ್ನಾಗ ಇಟ್ಕೊಂಡು ಕೊಡ್ಸಿದ್ನೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಮಾರ್ಕೆಟ್ನಾಗ ಕೇಳಿ ಬಂದೆ, ಬಟ್ ಅದು ಸಿಗಲ್ಲ ಅಂತ, ಅದು ಅಷ್ಟೇ ಸಿಗುತ್ತೇನೋ ಅಂತ ಕೇಳಿದೆ, ಸಿಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಕೈಯಾಗ ಹಿಡ್ಕೊಂಡು ವೀಡಿಯೋ ಮಾಡಬೇಕಲ್ಲ, ಅದು ಕಷ್ಟ ಆಗಾಕತ್ತೈತಿ. ಈ ಸ್ಟ್ಯಾಂಡ್ ಅಷ್ಟೊಂದು ಕರೆಕ್ಟಾಗಿಲ್ಲ, ಫೋನ್ ಒಂದೊಂದ್ಸಲ ಬಿದ್ದೋಗ್ಬಿಡ್ತದೆ. ಅದಕ್ಕೆ ಅಂಜಿಕೆ ಇದನ್ನು ಇಟ್ಕೊಂಡು ಮಾಡ್ಬೇಕಂತಂದ್ರೆ ಒಂದೊಂದ್ಸಲ ಪೊಸಿಷನ್ ಇದಾಗಂಗಿಲ್ಲ, ಕೆಳಗೆ ಹಿಂಗೆ ಬಿದ್ದುಬಿಡ್ತದೆ. ಸ್ಟ್ಯಾಂಡ್ ಲೂಸ್ ಅದ.
ಏನು ಫೋನ ಕ್ಲಿಪ್ ಅದ ಅಲ್ಲ, ಅದು ಲೂಸ್ ಅದ. ಎಷ್ಟೇ ಟೈಟ್ ಮಾಡಿದ್ರೆ ಅದು ಆಗಾಕತ್ತಿಲ್ಲ, ಹಿಂಗಾಗ್ಬಿಡ್ತದೆ. ಇಲ್ಲಾಂದ್ರೆ ಫೋನ್ ಬಿದ್ದೋಗ್ಬಿಡ್ತದೆ. ಅದೇ ಅಂಜಿಕೆ ನನಗೆ. ಅದ್ರಾಗ ಅದ್ರ ಸೈಜ್ ಕರೆಕ್ಟ್ ಆಗ್ತಿತ್ತು, ಮ್ಯಾಲೆ ಕೆಳಗೆ ಮಾಡ್ಬೋದಾಗಿತ್ತು. ಹೈಟ್ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ ಮಾಡ್ಬೋದಾಗಿತ್ತು, ಎಷ್ಟು ಹೈಟ್ ಬೇಕಾಗಿಲ್ಲ ಅಷ್ಟು ನಾವು ಅಡ್ಜಸ್ಟ್ ಮಾಡ್ಕೋಬೋದಾಗಿತ್ತು. ಬಟ್ ಇದ್ರಾಗ ಹಾಗಿಲ್ಲ, ಇಷ್ಟೇ ಇಷ್ಟೇ ಇರ್ತದೆ ಇದು. ಹೈಟ್ ಅಡ್ಜಸ್ಟ್ ಆಗಪ್ಲೇ ಇಲ್ಲ ಇದ್ರೊಳಗೆ. ಸೊ ಹಾಗಾಗಿ ಏ ಇದು ಡೇಂಜರ್ ಐತಿ ಇದು. ಸೊ ಕಿರಿಕಿರಿನೇ ಬೇಡ, ಇಲ್ಲೇ ಇಲ್ಲ ಬೇಡ. ನನ್ನ ಫೋನ್ ಬಿತ್ತು ಅಂತಂದ್ರೆ ಮೊದಲು ಗೊತ್ತಲ್ಲ, ಐಫೋನ್ ಹೇಳಿ ಕೇಳಿ ಗೇಸಿಂದ ಮತ್ತು 15-20 ಸಾವಿರ ಪಂಗನಾಮ. ಸೊ ಹಾಗಾಗಿ ಇಲ್ಲಿಡ್ತೇನೆ. ಕರೆಕ್ಟ್ ಬರಾಕತ್ತಿಲ್ಲ ಇದು. ಓ ಮೈ ಗಾಡ್, ನೀರು ಬಿದ್ದು. ಛೆ. ಇನ್ನಾರೊಂದು ಕೆಳಗಿನ ಕೆಲಸಗಳು ಮಾಡ್ತಿರ್ತೇನೆ, ನೋಡಲ್ಲ ಬಿಡಲ್ಲ. ಶಿಟ್. ಹಾಂ, ಚೀಲ. ಇಂಥ ಹುಡುಗನ ಎಲ್ಲೂ ನೋಡೇ ಇಲ್ಲ, ಅವನ ಮುದ್ದಿಸೋ ಧೈರ್ಯ ನನಗೆ ಇಲ್ಲ. ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ಊರೆಲ್ಲ ಹೊತ್ತು ತಿರುಗೋ ತೇರು ನಾನಮ್ಮ. ಇವತ್ತಿದು ರೀಲ್ ಮಾಡೀನಿ, ಅದಕ್ಕೆ ಇದೇ ಸಾಂಗ್ ಬರಕತ್ತದ ಬಾಯಾಗ. ಎಲ್ಲಿಲ್ಲದ ಅದನ್ನೇ ಬರ್ಲತ್ತದ, ಎಲ್ಲಿಲ್ಲದ ಅದನ್ನೇ ಬರ್ಲತ್ತೈತಿ. ಫಸ್ಟ್ ಇದು ಓಪನ್ ಮಾಡೋಣ. ಇದ್ರ ಒಳಗೆ ಏನದಪ್ಪ ಅಂತಂದರೆ ಸಕ್ರೆ 1 ಕಿಲೋ, ಅರ್ಧ ಕಿಲೋ ತೊಗರಿ ಬೇಳೆ, ಪಾವು ಕಿಲೋ ಚೆನ್ನಾಗಿ ಬೇಳೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಕಾಫಿ ಬ್ರೂ ತೊಗೊಂಡು ಬಂದೀನಿ. Bru and Lifebuoy Vim, ನಿಮ್ಮ ಪಾತ್ರೆಗಳನ್ನು ಏನು ಕ್ರಿಮಿಕೀಟ ಇಲ್ಲದಂಗೆ ತೊಳೆಯುವ ಸೋಪ್ ವಿಮ್. ಆ್ಯಂಡ್ ರಿನ್, ನಿಮ್ಮ ಬಟ್ಟೆಯ ತ್ವಚೆಯನ್ನು ಕ್ಲೀನಾಗಿ ಇಡುತ್ತದೆ ಅಂತ ಏನೇನೋ ಹೇಳ್ತಾಳಲ್ಲ ಆಕಿ ಅಡ್ವರ್ಟೈಸ್ಮೆಂಟ್. ನಂಗೆ ಜಾಸ್ತಿ ಬರಂಗಿಲ್ಲ, ಯಾಕಂತಂದ್ರೆ ನಾನು ಟಿವಿನೇ ನೋಡಂಗಿಲ್ಲ ಅದಕ್ಕೆ. ಆ್ಯಂಡ್ ಚಿಕ್ ಶಾಂಪು. ಅವನಿಗೆ ಹೇಳದ್ನ, ಅಣ್ಣ ಡಬ್ಬಿ ಇದ್ರೆ ಕೊಡಪ್ಪ ಅಂಥೇಳಿ. ಡಬ್ಬಿ ಇಲ್ರಿ, ಇದನ್ನೇ ತಗೋರಿ ಅಂತ ಇದನ್ನೇ ಕೊಟ್ಟನು.
ಆ್ಯಂಡ್ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ. ನನಗೇನೋ ಕಂಫರ್ಟ್ ಅನ್ಸಾಕತ್ತಿಲ್ಲ ಇಲ್ಲಿ. ಹಾಂ, ಯಾಕಂತಂದ್ರೆ ನಾನೆಲ್ಲ ಕ್ಲೀನಾಗಿ ಇಲ್ಲಿ ಇಡೋದಿತ್ತು, ಅದು ತೋರಿಸ್ಬೇಕಂದೆ, ಬಟ್ ಇಲ್ಲಿ ಏನು ಬಿಡು. ಆ್ಯಂಡ್ ಅಕ್ಕಿ ತೊಗೊಂಡು ಬಂದೀನಿ, ಅಕ್ಕಿ ಖಾಲಿಯಾಗಿತ್ತು. ಅರ್ಧ ಕ್ವಿಂಟಲ್ ತೊಗೊಂಡು ಬರ್ಬೇಕಂದಿದ್ದ. ಸೊ ಇದು ಹೆಂಗಾಗ್ತದೆ ಅಕ್ಕಿ ಅಂತ ಗೊತ್ತಿಲ್ಲ ನನಗೆ. ಸೊ ಅದಕ್ಕೆ ಒಂದು 5 ಕೆಜಿ ತೊಗೊಂಡು ಬಂದೀನಿ ಇವತ್ತು. 5 ಕೆಜಿ ತೊಗೊಂಡು ಬಂದೀನಿ. ಅಕ್ಕಿ ಅನ್ನ ಚಲೋ ಆಯಿತು ಅಂತಂದ್ರೆ ಇನ್ನೊಂದು 2 ದಿನ ಬಿಟ್ಟು ಹೋಗಿ ಅರ್ಧ ಕ್ವಿಂಟಲ್ ತೊಗೊಂಡು ಬರ್ತೀನಿ. ಇದನ್ನು ಡಬ್ಬೆಗೆ ಹಾಕಿಡಬೇಕು ನನ್ನ ಬಲ್ಲಿ ಐತಿ. ಇನ್ನೊಂದೇನಂತಂದ್ರೆ ಮನೆಯಿಂದನೇ ಬರ್ತಿತ್ತು ನನಗೆ ಎವ್ರಿ ಟೈಮ್. ಅವಾಗವಾಗ ಅಂಗಡಿಯಾಗ ತೊಗೊತಿದ್ದೆ, ಇಲ್ಲ ಅಂತ ಹೇಳಿಗೆಸಿಂದಿಲ್ಲ. ಬಟ್ ಈ ಸಲ ನಾ ಹೇಳಿದ್ನಲ್ಲ ಅವತ್ತು, ನಾ ಅವಾಗೆ ಲಾಸ್ಟ್ ಪೇಂಟಿಂಗ್ ಮಾಡೋ ಟೈಮಿಗೆ ನಮ್ಮಮ್ಮ ಫೋನ್ ಹಚ್ಚಿದ್ರು, ಎಲ್ಲ ಕೇಳತ್ತಿದ್ರು, ಬೈದು ಫೋನ್ ಇಟ್ಟಿನಿ ಅಂತೇಳಿ. ಯಾವುದೋ ಒಂದು ಸಿಟ್ನಾಗ ಬೈದ. ಅವ್ರು ಅದೇ ಕೇಳತ್ತಿದ್ರು, ಅಕ್ಕಿ ಅವ ಇಲ್ಲ, ಅದು ಅವ ಇಲ್ಲ, ಇದು ಅವ ಇಲ್ಲ, ಎಲ್ಲ ಅವ ಅಂತೇಳಿ ಸಿಟ್ನಾಗ ಫೋನ್ ಕಟ್ ಮಾಡಿಬಿಟ್ಟು. ಅದಕ್ಕೆ ಇವತ್ತು ಹೋಗಿ ತಗೋ ಪಾಳಿ ಬಂದು, ಇಲ್ಲ ಅಂತಂದ್ರೆ ಬಸ್ಸಿಗಾರ ಇಡ್ತಿದ್ರು ಅವರು. ಆ್ಯಂಡ್ ಪಾಮ್ ಎಣ್ಣೆ. ನಾ ಇನ್ನೊಂದು ಡಬ್ಬ ಇಲ್ಲಿಟ್ಟೆ, ಇಲ್ಲಿ. ಈ ಡಬ್ಬ ಒಳಗೆ ಏನು ಇಡ್ತೀನಿ ಅಂತಂದ್ರೆ ಇದು ಕಾಫಿ ಇಡ್ತೀನಿ. ಆ್ಯಂಡ್ ಇವು ಸೋಪ್ಗಳೆಲ್ಲ ಎಲ್ಲಿ ಇಡ್ತೀನಪ್ಪ ಅಂತಂದ್ರೆ ಇದು ಇಡ್ತೀನಿ. ಸುಟ್ಟು ಅದು ಬುಕ್ಸ್, ಒಂದು ಇಂಪಾರ್ಟೆಂಟ್ ಬುಕ್ಸ್ ಇದನ್ನ ಇಲ್ಲಿ ಮಾಡ್ದಾಗ ಇಡ್ತೀನಿ. ಎಕ್ಸ್ಟ್ರಾ ಇದು. ಅಂದರೆ ಇಲ್ಲಿ ಯಾಕೆ ಇಡ್ತೀನಿ ಅಂದ್ರೆ ಪಟ್ ಅಂತ ಹೇಳಿ ಸಿಗ್ತದ ಅಂತ ಅಷ್ಟೇ.
ಇಲ್ಲಿ ಇಟ್ಬಿಟ್ಟು ಅಂತಂದ್ರೆ ನನಗೆ ಪಟ್ ಅಂತೇಳಿ ಸಿಗ್ತಾವ. ಹುಡ್ಕೋಕೇನು ಬಿಡ್ರಿ, ಮನೆ ದೊಡ್ಡದಿಲ್ಲ. ಅಂದ್ರೂ ಇಷ್ಟೇ ಮನೆ ಕೆಲವೊಂದ್ಸಲಿ ಸಿಗಂಗಿಲ್ಲ ಜಲ್ದಿ ಏನು. ಇದು ನೋಡ್ರಿ, ಆಕೆ ಎಷ್ಟು ಪ್ರೀತಿಲಿಂದ ಕೊಟ್ಟಿದ್ಲು, ಕೊಟ್ಟಾಳ ನಮ್ಮ ಸಿಸ್ಟರ್. ಇದು ಬಾಜುನೇ ಐತಿ, ಇಷ್ಟೆಲ್ಲ ಬೆಂಕಿ ಐತಿ, ಇದು ಬಾಜುನೇ ಐತಿ, ಇದಕ್ಕೆ ಸ್ವಲ್ಪ ಭೀ ಹತ್ತಿಲ್ಲ. ಮನಸ್ಸಿನಾಗ ಇಷ್ಟೇ ಪ್ರೀತಿ ಯಾಕಿರಲಿ, ಅದು ಪ್ಯೂರ್ ಪ್ರೀತಿ ಇತ್ತು ಅಂತಂದ್ರೆ ಅದು ಭಾಳ ಟೈಮ್ ಬರ್ತದೆ. ಅದು ತೋರಿಕೆ ಪ್ರೀತಿ ಏನಿತ್ತಲ್ಲ, ಅದು ಭಾಳ ದಿನ ಉಳಿಯಂಗಿಲ್ಲ. ಏನು ಕಂಫರ್ಟೇಬಲ್ ಆಗಕತ್ತಿಲ್ಲ. ಇನ್ನು ಅದು ಬ್ಯಾಳೆ ಗಿಳೆ ಬ್ಯಾಳೆ ಸಕ್ಕರೆ ಹಾಕಿಡೋದೈತಿ, ಅದ್ರಾಗ ಹಾಕಿಡೋದು ತಿಳಿಯವಲ್ತು. ಚಾಪತ್ತಿ ಹಾಕಿರ್ತೀನಿ. ರೆಡ್ ಲೇಬಲ್ ತೊಗೊಂಡು ಬಂದು ನಾ ಮಧ್ಯಾಹ್ನನೇ ಚಹಾ ಮಾಡಿದ್ನಲ್ಲ, ಆಲ್ರೆಡಿ ಓಪನಿಂಗ್ ಮಾಡೀನಿ. ಫಸ್ಟ್ ಓಪನಿಂಗ್ ಇದನ್ನೇ ಮಾಡೀನಿ. ಒಂದು ಡಬ್ಬದಾಗ ಹಾಕಿರ್ತೀನಿ. ಹ್ಞೂ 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 ಹ್ಞೂ
ರೇಷ್ಮಾ,
ಹ್ಞೂ ಕ್ಯಾಂಕಲ್ ಹಾಂ.
ನೀರು ಕುಡಿಯಕ್ಕೆ ನೀರಾವೇನು?
ಕುಡಿಯೋಕೆ ನೀರಿಲ್ಲ ನೋಡ್ರಿ ಅಂಕಲ್, ನಳದ ನೀರೇ ಹವ ಅವು ತೊಗೊಂಡು.
ಹೌದಾ?
ಹ್ಞೂ.
ಏನು ಬಯಲು ಬಯಲು ಕಾಣಿಸ್ಲಿಕ್ಕತ್ತದೆಲ್ಲ ಎಕ್ದಮ್.
ಹಾಂ. ಹೌದ್ರಿ ಅಂಕಲ್, ಬೆಂಕಿ ಬಿದ್ದಿತ್ತಲ್ಲ ನನ್ನ ಮನೆಗೆ ಮೊನ್ನೆ.
ಹಾಂ, ಹೌದೇನು?
ಹ್ಞೂ, ಅದಕ್ಕೆಲ್ಲ ಸುಟ್ಟೋಗು ಇಷ್ಟೇ ಸಾಮಾನವ ನೋಡ್ರಿ, ಅದಕ್ಕೆ ಬೈಲ್ ಬೈಲ್ ಕಾಣ್ಲತ್ತದ ನಿಮ್ಗೆ.
ಎಲ್ಲ ಸುಟ್ಟೋಯ್ತು.
ಹ್ಞೂ, ಆ ಕಡೆದೆಲ್ಲ ಪೂರ ಎಲ್ಲ ಸುಟ್ಟೋಗ್ಬಿಟ್ಟು.
ಅಯ್ಯಪ್ಪ, ಅಷ್ಟು ದೊಡ್ಡ ಬೆಂಕಿ ಆಯ್ತತ್ತ?
ಹ್ಞೂ.
ನಾನು ಏನು ಇಷ್ಟು ಫ್ರೀ ಕಾಣಿಸ್ಲಿಕ್ಕತ್ತದಲ್ಲ ಅಂತ.
ಅದು ಕಲರ್ ಅದೆಲ್ಲ ಮಾಡಿನಲ್ಲ, ಅದಕ್ಕೆ ಹಂಗೆ ಕಾಣ್ಸಾಕತ್ತದ್ರಿ ಅಂಕಲ್.
ಹಾಂ.
ಕಲರ್ನು ಮಾಡಿನಲ್ಲ, ಪೂರ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಮನೆ ತುಂಬ.
ಅಚ್ಚಾ.
ಮಸಿ ಮಸಿ.
ಎಲ್ಲ ಸುಟ್ಟೋಯ್ತೇನು?
ಎಲ್ಲ ಸುಟ್ಟವ್ರಿ ಅಂಕಲ್, ಏನು ಮಾಡಲಿ, ಹಣಿ ಬರರಿ.
ಹೌದಲ್ಲ, ಹೆಂಗೇನು?
ದೀಪ ಹಚ್ಚಿದಲ್ಲಿ ಮ್ಯಾಲ.
ಎಲ್ಲಿ ಮ್ಯಾಲ?
ಅಲ್ಲಿ ಮ್ಯಾಲ ಹಚ್ಚಿದ್ದು.
ಹಾಂ, ಮತ್ತೆ ಏನಾಯ್ತು, ಬಿದ್ದದೇನು ಅದು?
ಅದು ಹೆಂಗೆ ಹತ್ತದೋ ಏನೋ ನನಗೆ ಗೊತ್ತಿಲ್ಲ.
ಅದು
ದೀಪ ಹಚ್ಚೋದು ಯಾವಾಗ್ನೂ ಹೆಂಗೆ ಹಚ್ತೀನಿ ಹಂಗೆ ಹಚ್ಚೇನ್ರಿ ಅಂಕಲ್, ಅದು ಹತ್ತಿ ಬಿಟ್ಟದ, ಹೆಂಗೆ ಹತ್ತದೋ ಏನೋ ಗೊತ್ತಾಗಿಲ್ಲ.
ಹೆಂಗೆ ಹತ್ತದಪ್ಪ ದೀಪ ಅಲ್ಲಿದ್ದು?
ಮತ್ತು ಪೂರಾ ಮ್ಯಾಲಿತ್ತು.
ಹೌದಲ್ಲ, ನಾಳೆ ದೀಪ ಗೀಪ ಬಿದ್ದದ ಕೆಳಗ.
ಬಿದ್ದಿಲ್ಲ ಅಂಕಲ್, ಇಷ್ಟೇ ಅದ ಒಳಗೆ, ಪೂರಾ ಒಳಗೆ ಇಟ್ಟಿರ್ತೀನಿ ನಾ.
ಹಾಂ.
ಟೈಮ್ ಖರಾಬ್ ಇದ್ದಾಗ ಏನೇನು ಏನು ಭೀ ಆಗ್ತದ್ರಿ.
ಇಲ್ಲ, ನೋಡು ದೀಪ ಈ ಕಡೆ ಎಲ್ಲಿ ಹೆಂಗ ಇದು
ಹ್ಞೂ.
ಅವ್ರ ಅಂಕಲ್ ಗೊತ್ತಿಲ್ಲ ಪಾಪ, ಇವತ್ತು ಬಂದಾರ. ಸೊ ಮ್ಯಾಲೆ ವಾಕಿಂಗ್ ಮಾಡಕ್ಕೆ ಬಂದಾರ, ನೋಡಿ ಹೋಗ್ಲಾತ. ಸಕ್ಕರೆ ಸಕ್ಕರೆ. ಆ್ಯಂಡ್ ಇದು ತೊಗರಿ ಬೇಳೆ ಮತ್ತು ಚನ್ನಂಗಿ ಬೇಳೆ ಏನು ಮಾಡ್ತೀನಿ, ಒಂದು ಟಿಫನ್ದಾಗ ಇಡ್ತೀನಿ. ಚನ್ನಂಗಿ ಬೇಳೆ ಇದ್ರೊಳಗೆ ಹಾಕಿರ್ತೀನಿ. ಎಸ್, ತೊಗರಿಬೇಳೆ ಈ ದೊಡ್ಡ ಡಬ್ಬ ಒಳಗೆ ಹಾಕಿಡ್ತೀನಿ. ಇದೇನಪ್ಪ ಬಿಚ್ಚಲಿ ಆಗ್ಯದ. ಇವತ್ತು ಅಡುಗೆ ಮಾಡಲ್ಲ ಫ್ರೆಂಡ್ಸ್ ನಾನು. ಭಾಳ ಖುಷಿ ಆಯ್ತು ನನಗೆ ಅಡುಗೆ ಮಾಡಲ್ಲ ಅಂತೇಳಿ ಸಿಂದ ನನ್ನ ಮನ್ಸಿಗೆ ಗೊತ್ತಾಗಿ. ಯಾಕಂತಂದ್ರೆ ಗ್ಯಾಲಕ್ಸಿ ಒಳಗೆ ಊಟಕ್ಕೆ ಹೋಗಿದ್ದೆ ಇವತ್ತು ದಿಮಾಕ್ ಮಾಡ್ಕೊಂಡು ಗೀಸಿಂದ. ಅದು ತಿನ್ಲಕ್ಕಾಗ್ತದ ಒಬ್ಬಾಕಿಗೆ? ಏನೇನೋ ಆರ್ಡ್ರ್ ಮಾಡಿದೆ, ಪರೋಟ ಅಂತ, ತಂದೂರಿ ರೊಟ್ಟಿ ಅಂತ, ಚಿಕನ್ ಅಫ್ಘಾನಿಸ್ತಾನ್ ಏನಾಯ್ತು, ಹಾಂ, ಚಿಕನ್ ಅಫ್ಘಾನಿಸ್ತಾನಿ ಅಂತಿದ್ದು ಯಾವುದೋ ಹೊಸದು ಕೇಳಿದೆ ನಾನು. ಅದಕ್ಕೆ ಇದು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ, ತೊಗೊಂಡಿನಿ, ತಿನ್ನೋಕ್ಕೆ ಆಗಿಲ್ಲ ನನಗದು. ಅದಕ್ಕೆ ಮತ್ತೆ ರೊಕ್ಕ ಕೊಟ್ಟು ಈ ರೊಕ್ಕ ವೇಸ್ಟ್ ಆಗ್ತದಲ್ಲ, ತಿಂದೆ ಸ್ವಲ್ಪ ಸ್ವಲ್ಪ ಎಷ್ಟಾಗ್ತದೆ ಅಷ್ಟು ತಿಂದೆ, ಆಯ್ತು ಬಿಡು ಆಮೇಲೆ ಉಳ್ದಿದ್ದು ಇದು ಮಾಡೋಣ ಅಂತೇಳಿ. ನನಗೆ ಬರೀ ರೊಟ್ಟಿ ತಿಂದರೆ ಹೊಟ್ಟೆ ತುಂಬಂಗಿಲ್ಲ, ಇಷ್ಟು ಅನ್ನನೂ ತಿನ್ಬೇಕಂತ ಅನಿಸ್ತೈತಿ. ಅನ್ನ ತಿಂದಮೇಲೆ ನನಗೆ ಹೊಟ್ಟೆ ತುಂಬ್ತದೆ, ಇಲ್ಲಾಂದ್ರೆ ಮತ್ತೆ ಹೊಟ್ಟೆ ಒಂದು 2 ನಿಮಿಷ ಆಗಲ್ಲ ಹೊಟ್ಟೆ ಹಸಿವಾಗ್ತದೆ. ಅದ್ರ ಸಲಂದ್ರೆ ಏನು ಮಾಡಿದೆ, ಮತ್ತೊಂದು ಜೀರಾ ರೈಸ್ ಆರ್ಡ್ರ್ ಮಾಡಿದೆ. ಬಿರಿಯಾನಿ ಆರ್ಡ್ರ್ ಮಾಡ್ಬೇಕಂದ್ರೆ ಸುಮ್ಮನೆ ಅದೇ ತಿನ್ನೋಕ್ಕಾಗಿಲ್ಲ, ಇನ್ನು ಬಿರಿಯಾನಿ ಎಲ್ಲಿ ತರೋಕ್ಕಾಗ್ತದೆ ನಾವು ನಾವು ಅಂಥೇಳಿ ಸುಮ್ಮ ಕಿರಿಕಿರಿ ಬ್ಯಾಡ ಅಂಥೇಳಿ ಒಂದು ಜೀರಾ ರೈಸ್ ಆರ್ಡ್ರ್ ಮಾಡಿದೆ. ಜೀರಾ ರೈಸ್ ತಿಂದೆ, ಅದ್ರಾಗೂ ಉಳಿಸ್ದೆ. ಅದಕ್ಕೆ ಅಲ್ಲಿ ನೋಡಿರಿ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಟ್ಟಿನಿ ಎಲ್ಲಟು ಕಿರಿಕಿರಿ ಆ ಕಡೆ. ಓ ಶಟ್ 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 ಶಟ್, ಇವ ಹ್ಯಾಂಗೆ ಕೊಟ್ಟ ನೋಡ್ರಿ ಇವ, ಎಲ್ಲ ಸೋರೆ ಅದು. ಅದ್ರ ಸಂದೆ ಅದನ್ನೇ ಈಗ ಹೆಂಗೂ ಊಟ ಮಾಡೀನಿ, ಊಟ ಆಗೈತಿ, ಎಲ್ಲ ಆಗೈತಿ. ಇನ್ನೂ ಸ್ವಲ್ಪ ಈ ಹೊಟ್ಟೆನ ಇನ್ನೂ ಖಾಲಿ ಖಾಲಿ ಅನ್ಸಾಕತ್ತೀನಿ. ಅದೇ ಇದ್ದದ್ದನ್ನೇ ತಿಂದು ಡ್ಯೂಟಿಗೆ ಹೋದ್ರಾಯ್ತು ಅಂಥೇಳಿ ವಿಚಾರ ಮಾಡಿ ನೋಡ್ರಿ ಫ್ರೆಂಡ್ಸ್ ನಾನು. ಆಯ್ತು, ಇದು ಆಯಿತು, ತೆಗೆದಿಟ್ಟು ಬಿಡೋಣ. ರೆಗ್ಯುಲರ್ ಜಾಗಕ್ಕೆ ಇಡ್ತೀನಿ ಅಂದರೆ ನಂಗೆ ನೆನಪಿರ್ತದೆ, ಹಾಂ ಬ್ಯಾಳಿ ಯಾವ ನನ್ನ ಬಲ್ಲಿ ಅಂತೇಳಿ. ಇಲ್ಲ ಅಂತಂದ್ರೆ ಅವು ತಿಂಗಳಾನ್ಗಟ್ಲೆ ಹಾಗೆ ಇದ್ದು ಬೂಜತ್ತಿ ಬುರ್ಸ್ ಬಂದ್ಬಿಡ್ತಾವೆ. <laughs> ಎಸ್ ಫ್ರೆಂಡ್ಸ್, ಆಯ್ತು ನೋಡ್ರಿ, ಎಲ್ಲ ತೆಗೆದು ಇಟ್ಬಿಟ್ಟೆ. ಇವು ಎಕ್ಸ್ಟ್ರಾ ಇದ್ದು ಸ್ಟಾಕ್ ಏನು ಮಾಡ್ತೀನಿ, ಈ ಸೈಡ್ ಇಡ್ತೀನಿ. ಇಲ್ಲಿ ಮೇಲೆ ಇಟ್ರೆ ನಡೀತೈತಿಲ್ಲ. ಹೌದು, ಮೇಲೆ ಇಟ್ರೆ ನಡೀತದೆ ಎಲ್ಲ. ಸ್ಟಾಕ್ ಆಲ್ಮೋಸ್ಟ್ ಇಲ್ಲೇ ಇಟ್ಟಿನಿ, ಗೊತ್ತಾಗ್ಬಿಡ್ತದೆ ನಂಗೆ ಪಟ್ ಅಂತ ಹೇಳಿ. ಸುಮ್ಮನೆ ಅಲ್ಲಿ ಯಾಕೆ ಇಡಲಿ, ಈ ಸೈಡ್ ನಾನು ಕಿಚನ್ ಬರಂಗೇ ಇಲ್ಲ, ಇಲ್ಲಿ ಇಟ್ಟು ಬಿಡ್ತೀನಿ. ಲುಳುಕ್ಕಂದು ಬಿದ್ದರೆ ಏನು ಮಾಡಲಿ, ಕಿರಿಕಿರಿ. ನಾವು ಅರ್ಧ ಕೆಲಸ ಮುಗೀತು ಗೈಸ್. ನೋಡಿದ್ರೆಲ್ಲ, ಅಷ್ಟೆಲ್ಲ ಸಂತಿ ಮಾಡ್ಕೊಂಡು ಬಂದೀನಿ ಮಾರ್ಕೆಟ್ಗೆ ಹೋಗಿ ಈಸಿಂದ. ಅದಾದಮೇಲೆ ಇನ್ನೊಂದು ಸಂತಿ ಮಾಡೀನಿ. ಇದು ಬ್ಯಾಗ್ ಒಂದು ತೊಗೊಂಡಿನಿ, ಪಿಂಕ್ ಕಲರ್ ಕಾಲೇಜ್ ಬ್ಯಾಗ್. ಏನು ಇದೆ? ಹಾಂ, ಇಲ್ಲ ಇಲ್ಲ ಇಲ್ಲ. ಹಾಂ, ಇಂಥ ಸಿಂಪಲ್ ಯಾಕೆ ತೊಗೊಂಡಿದ್ದು? ನನಗೆ ಪಸಂದಿಲ್ಲ. ತೊಗೊಂಡಿನಿ ತೊಗೊಂಡಿನಿ, ನನಗಿದು ಪಸಂದಿಲ್ಲ. ನನಗಿದು ಯಾಕೆ ತೊಗೊಂಡಿನಪ್ಪ ಅಂತಂದರೆ, ಡ್ಯೂಟಿಗೆ ಹೋಗ್ಲತ್ತಿದ್ನಲ್ಲ, ಟಿಫನ್ ಇಡ್ಲಕ್ಕ ಬ್ಯಾಗ್ ಇರಲಿಲ್ಲ ಟಿಫನ್ ತೊಗೊಂಡು ಹೋಗ್ಲಕ್ಕ. ಅದ್ರ ಸಲಂದ ಇದು ತೊಗೊಂಡೇನಿ. ಸುಮ್ಮ ಮನ್ಸಿರ್ಲಾರ್ದು ಮನಸ್ಸು ತೊಗೊಂಡೀನಿ. ಇದು ಆನ್ಲೈನ್ದಾಗ ಬುಕ್ ಮಾಡಿದ್ರೆ ಭಾರಿ ಬರ್ತಿತ್ತು. ಒಂದು ಇಟ್ಟಿನಿ ಆನ್ಲೈನ್ ಒಳಗೆ, ಚಲೋ ಇರೋದು ನೋಡಿ ಗೆಸಿಂದ. ಸೊ ಅದು ನಾವು ಈಗ ನನ್ನ ಬಳಿ ಬ್ಯಾಗ್ ಇರ್ಲಾರ್ದೆ ಒಂದು ಏನಿಲ್ಲ ಅಂತಂದ್ರೆ ಒಂದು 15 ದಿನ ಆಯಿತು. 15 ದಿನ ಏನು, ಒಂದು ತಿಂಗಳ ಮ್ಯಾಲೆ ಆಯಿತು. ಸುಮ್ಮ ಅದು ಒಂದು ಕ್ಯಾರಿ ಬ್ಯಾಗ್ ಇತ್ತು, ಅದಾಗ ಟಿಫನ್ ಹಾಕೊಂಡು ಹೋಗ್ಲತ್ತೀನಿ. ನಾಚಿಗೆ ಬರ್ಲತ್ತದ ನನಗೆ. ಎಲ್ಲರೂ ಕೇಳ್ತಾರೆ, "ಆಯ್, ಒಂದು ಬ್ಯಾಗ್ ತಗೋರ ಏನೇನ" ಅಂತಂದು. ನಮ್ಮ ಸ್ಟಾಫ್ ಎಲ್ಲ, "ಏನು ಒಂದು ಬ್ಯಾಗ್ ತೊಗೊಳಕ್ಕಾಗತ್ತಿಲ್ಲ ನಿನಗೆ ಅಂತ." ಗೊತ್ತಿಲ್ಲ ಸ್ಟಾಫ್ಸ್ ಹೆಂಗಿರ್ತಾರೆ ಅಂತೇಳಿ ಗೀಸಿನ. "ಏ ಅವ ಎಟ್ಟರ ದಿಮಾಕ್ ಬರ್ತಾರೆ, ಒಂದು ಬ್ಯಾಗ್ ತಗೋಕಾಗತ್ತಿಲ್ಲ ಈಕಿಗೆ" ಅಂತೇಳಿ ಗೀಸಿನ. ಸೊ ಅದಕ್ಕೆ ಇದು ಬೇಕಾ ಬೇಡ ಅಂತಂದು ಗೀಸಿ 300 ರೂಪಾಯಿ ಕೊಟ್ಟು ತೊಗೊಂಡೀನಿ, ಜಾಸ್ತಿನಲ್ಲ. ಎಷ್ಟು ದಿನ ಬರ್ತದೆ ಬರವಲ್ದಾಗ. ಅದಾದ್ಮೇಲೆ ಇನ್ನೊಂದು ಚಲೋ ಹೋಗಿರೋದು ಹೋಗಂತೀನಿ. ಇಷ್ಟು ಸಂತಿ ಆಗೈತೆ ನೋಡ್ರಿ ನಂದು ಇವತ್ತು. ಹ್ಞೂ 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 ಅದಕ್ಕೆ ಹಂಗೆ ಬಟ್ಟೆಗಳನ್ನ ಮಡ್ಚಿಟ್ರೆ ಆಯ್ತು ಅಂತೇಳಿ ಒಗ್ದು ಹಾಕಿದ ಬಟ್ಟೆನ ಮಡ್ಚಿಡ್ಲತ್ತಿದ್ ನೋಡ್ರಿ ಫ್ರೆಂಡ್ಸ್ ನಾನು. ಮತ್ತು ಇವಾಗ ಎಲ್ಲ ರೆಡಿಯಾಗಿ ಗೀಸಿಂದ ಡ್ಯೂಟಿಗೆ ಹೋಗ್ಬೇಕು ಫ್ರೆಂಡ್ಸ್. ನಂದು ಏನು ಕೇಳ್ತಿಲ್ಲ. ಥೂ, ಈ ನನ್ನ ಬಾಳು ಭಾಳ ಡೈಲಾಗೆ ನೆನಪೋಯ್ತು. ಈ ನನ್ನ ಬಾಳಿಗೆ ಏನು ಹೇಳಬೇಕು? ಕೆಲಸ, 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 ಕೆಲಸ. ಬಟ್ ನಾ ಅಷ್ಟು ಕೆಲಸ ಕೆಲಸ ಮಾಡ್ತೀನಿ ಅಂತೇಳಿ ಇಷ್ಟು ಬೆಸ್ಟ್ ಇದೀನಿ ನಾ ಇವತ್ತು ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ ಟೆಕ್ನಿಕ್? ಯಾರು ಫ್ರೀ ಇರ್ತಾರಲ್ಲ ಅವ್ರಿಗೆ ಇಲ್ದೊಂದು ಬಿಮಾರಿಗಳು ಬರ್ತಾವೆ, ಇಲ್ದೊಂದು ಟೆನ್ಷನ್ಗಳು ಬರ್ತಾವೆ, ತಲೆಗೆ ಬಂದು ಇಲ್ಲದೆ ಇರೋ ಬಿಮಾರಿಗಳೆಲ್ಲ ಬರ್ತಾವೆ. ಹೌದು, ಇದನ್ನು ಎಲ್ಲರ ಜೀವನದಾಗ ಅಳವಡಿಸ್ಕೊರಿ. ಆ್ಯಕ್ಚುಲಿ ಮನುಷ್ಯ ಬ್ಯುಸಿ ಇರ್ಬೇಕು. ಮನುಷ್ಯ ಬ್ಯುಸಿ ಇದ್ದನಂತಂದ್ರೆ ಯಾವುದೇ ಥರ ಟೆನ್ಷನ್ಗಳು ತಲೆಗೆ ಬರಂಗಿಲ್ಲ, ಅದ್ರಲಿಂದ ಯಾವುದೇ ಬಿಮಾರಿಗಳು ಮೈ ಸೇರಂಗಿಲ್ಲ. ಇನ್ನೊಂದೇನಂತಂದ್ರೆ ನಮ್ಗೆ ಬುಕ್ಕುಳ್ ವ್ಯಾಲ್ಯೂ ಇರ್ತೈತಿ ನಾಲ್ಕು ಮಂದ್ಯಾಗ. ಏನು ನಾಲ್ಕು ಮಂದಿ ನಾಲ್ಕು ಮಂದಿ ಅಂತಾರೆ ನೋಡ್ರಿ, ಆ ಮಂದ್ಯಾಗ ಬುಕ್ಕುಳು ವ್ಯಾಲ್ಯೂ ಇರ್ತೈತಿ. ಯಾಕಂತಂದ್ರೆ ಏ ದುಡಿತಾರಪ್ಪ ಅವರು, ಅವ್ರ ಬಳಿ ರೊಕ್ಕ, ಮನುಷ್ಯ ನಮ್ಗೆ ವ್ಯಾಲ್ಯೂ ಕೊಡ್ತಾನಂತಂದ್ರೆ ನಮ್ಮ ಮುಸುಡಿಗಳು ನೋಡಿ ವ್ಯಾಲ್ಯೂ ಕೊಡಂಗಿಲ್ಲ, ರೊಕ್ಕ ನೋಡಿ ವ್ಯಾಲ್ಯೂ ಕೊಡ್ತಾರೆ. ರಿಯಲಿ ಯಾರು ಭೀ ಆಗಲಿ, ಇವಾಗ ನಮಗೆ ವ್ಯಾಲ್ಯೂ ಕೊಡ್ತಾರಂತಂದ್ರೆ ಅದು ರೊಕ್ಕ ನೋಡಿ ಗೇಸಿಂದ ವ್ಯಾಲ್ಯೂ ಕೊಡ್ತಾರೆ. ನಮಗೆ ಯಾವ ಕಾಲ ಹೋಯ್ತು ಮನಸ್ಸು ನೋಡಿ ಗೇಸಿಂದ, ಮೋತಿ ನೋಡಿ ಗೇಸಿಂದ ವ್ಯಾಲ್ಯೂ ಕೊಡೋದು, ಅದು ಎಂದೋ ಹೋಗ್ಬಿಟ್ಟದ ಜಮಾನ. ಈಗ ಜಮಾನ ಏನಿದ್ರು ರೊಕ್ಕದ್ದೇ. ಸೊ ಅದಕ್ಕೆ ದುಡಿಬೇಕು, ಯಾವಾಗಲೂ ಬ್ಯುಸಿ ಆಗಿರಬೇಕು. ಅಂದ್ರೆ ಯಾವುದು ನಮ್ಮ ಸುತ್ತಮುತ್ತ ಕೆಟ್ಟ ದೃಷ್ಟಿಗಳು ಆಸ್ಪಾಸ್ ಬಂದು ಹೋಗಂಗಿಲ್ಲ ನೋಡ್ರಿ. ಬ್ಯುಸಿ ಇದ್ದೀವಿ ಅಂತಂದ್ರೆ ನಮ್ಗೆ ಟೆನ್ಷನ್ ಮಾಡ್ಕೊಳಕ್ಕೆ ಟೈಮೇ ಇರಂಗಿಲ್ಲ. ಅದು ಟೆನ್ಷನ್ ಬರಲಿಲ್ಲ ಅಂತಂದ್ರೆ ನಮ್ಗೆ ತಲೆಗೆ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಈಗ ಮೊಳಕಾಲು ಬ್ಯಾನೆ ಆಯಿತು, ಸೊಂಟ ಬ್ಯಾನೆ ಆಯಿತು, ಹೊಟ್ಟೆ ಬ್ಯಾನೆ ಆಯ್ತು ಅಂತ ಇವೆಲ್ಲ ಬರಂಗಿಲ್ಲ. ಇವೆಲ್ಲ ಬರಲಿ ಅಂತ ಸ್ವಲ್ಪ ಬ್ಯುಸಿ ಇದ್ದೀವಿ ಅಂತಂದ್ರೆ ಈಗ ನೋಡ್ರಿ, ಮನುಷ್ಯ ಕರಿತಾನೆ, ಬಾ ಅಲ್ಲಿಗೆ ಹೋಗಿ ಬರಮ್, ಇಲ್ಲಿಗೆ ಹೋಗಿ ಬರಮ್ ಅಂತ. ದೋಸ್ತ್ರೆ ಅಂತಲೇ ತಗೋರಿ, ಅಲ್ಲಿಗೆ ಹೋಗಿ ಬರಮ್, ಇಲ್ಲಿಗೆ ಹೋಗಿ ಬರಮ್ ಅಂತ ಹೇಳಿ ಗೀಸಿಂದ ಅಂತಾರೆ ಅವ್ರು. ಅಂದ್ರೆ ಅಂತಂದ್ರೆ ಅವ್ರ ಜೊತೆ ಹೋಗಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಟೈಮ್ ನಮ್ಗೆ ಅವಾಗ ಕರೆಯಂಗಿಲ್ಲ. ಯಾಕೆ ಕರೆಯಂಗಿಲ್ಲ ಅಂತಂದ್ರೆ, ಯಾವ ಬ್ಯುಸಿ ಇರ್ತಾನೆ ಬಿಡು, ಕೆಲಸದಾಗ ಇರ್ತಾನೆ, ಯಾವಾಗ ನೋಡಿದ್ರು ಒಲ್ಲ ಅಂತ ಹೇಳ್ತಾನೆ, ಅರ್ಥ ಮಾಡ್ಕೊಂಡು ಬಿಡ್ತಾರೆ ಅವ್ರು. ಸೊ ಹಾಗಾಗಿ ಅದೇ ನೋಡ್ರಿ, ನಾವು ಕೆಲಸ ಮಾಡ್ಲಾರ್ದೆ ಬ್ಯುಸಿ ಇದ್ವಿ ಅಂತಂದ್ರೆ ಏನು ಅವೇನು ಪುಡಾರಿ ಅವಕ್ಕೆ, ಅದಕ್ಕೆ ಏನು ಕರಿತಿ ಬಿಡು ಬಾ, ಅವ 24 ಗಂಟೆ ಮನೆಗೆ ಇರ್ತಾನೆ ಅಂದ್ರೂ ಕರಿಬೇಡ ಅಂತ ಹೇಳ್ತಾರೆ. ಸೊ ಈ ಥರ ಇರ್ತದೆ, ಜನ ದುಡ್ಡಿಗೆ ವ್ಯಾಲ್ಯೂ ಕೊಡ್ತಾರೆ. ಸೊ ಹಾಗಾಗಿ ದುಡಿತಾ ಇರಬೇಕು ಆ್ಯಂಡ್ ಬ್ಯುಸಿ ಇರಬೇಕು ಮನುಷ್ಯ, ಅಂದರೆ ಒಂದು ವ್ಯಾಲ್ಯೂ ಬರ್ತದೆ ಮನುಷ್ಯ. ಸೊ ಹಾಗಾಗಿ ನೋಡ್ರಿ, ನಾನು ಯಾವುದು ನಾನು ನಿಜ ಹೇಳ್ತೀನಿ, ನನಗೆ ಫ್ರೆಂಡ್ಶಿಪ್ಪು ಅಂತಂದ್ರೆ ಭಾಳ ಜನ ಯಾರೂ ಇಲ್ಲ. ನಾನು ಯಾರ ಜೊತೆ ಫ್ರೆಂಡ್ಶಿಪ್ ಇಟ್ಕೊಳ್ಳೋಂಗಿಲ್ಲ. ನಮ್ಮ ಸ್ಟಾಫ್ಸ್ ಎಲ್ಲ ಅದರ ಫ್ರೆಂಡ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರಿಗೆ. ಅಲ್ಲೇ ಹಾಸ್ಪಿಟಲ್ದಾಗ ಡ್ಯೂಟಿ ಮೇಲೆ ಅಲ್ಲೇ ಹಾಯ್ ಬಾಯ್ ಚಲೋ ಬಾಯ್ ಅಷ್ಟೇ ಮಾಡೋದು ಬರೋದು. ನಮ್ಮ ಮನೆತನ ಕರ್ಕೊಂಡು ಬಾ, ಅವ್ರ ಜೊತೆ ಓಡಾಡು, ಅಲ್ಲ ಅದು ಇಲ್ಲಿದು ನೋ. ಹಾಸ್ಪಿಟಲ್ ಕಡೆಲಿಂತ ಏನಾರ ಎಲ್ಲಿಗಾರ ಹೋಗೋದಿತ್ತು ಅಂತಂದ್ರೆ ಹೋಗ್ತೇವೆ, ಅಲ್ಲೆಲ್ಲ ಎಂಜಾಯ್ ಮಾಡ್ತೇವೆ, ಬರ್ತೇವೆ. ಬಟ್ ನನ್ನ ಮನಸ್ಸಿನ ತಕ್ಕ ಅಂತಂದು ಯಾರಿಗೂ ಇಟ್ಕೊಂಡಿಲ್ಲ ನೋಡ್ರಿ. ನನ್ನ ಫ್ರೆಂಡ್ಸ್, ನನ್ನ ಜಿಗ್ರಿ ದೋಸ್ತ್, ನನ್ನ ಮನಸ್ಸಿಗೆ ಭಾಳ ಹಾಗೇನು ಅಂತ ನನ್ನ ಮನಸ್ಸಿಗೆ ಬಕ್ಕುಳ್ ಮಂದಿ ಇದು ಇದ್ದವ್ರು ಅಂತಂದ್ರೆ ಇಬ್ಬರೇ ಇಬ್ಬರು, ಗಣೇಶಣ್ಣ, ಅಂದ್ರೆ ಗಣೇಶಣ್ಣ ಮತ್ತು ಭವಾನಿ ಅಂತೇಳಿ ಗೊತ್ತಿರ್ಬೇಕು ನಿಮ್ಗೆ. ಅವರಿಬ್ಬರೇ ನನ್ನ ಮನ್ಸಿಗೆ ಬುಕ್ಕುಳು ಹತ್ತಿರ ಇದ್ದವ್ರು ಅಂತಂದು. That's all. ಯಾಕಂದ್ರೆ ಅವರು ನನ್ನಂಗೆ ಯಾರು, ಅವ್ರನ್ನ ಯಾವಾಗಲೂ ಬ್ಯುಸಿ ಇರ್ತಾರೆ, ದುಡಿದಿರ್ತಾರೆ. ಸೊ ಅವ್ರು ನನ್ನ ಫ್ರೆಂಡ್ಸ್, ಎಲ್ಲನೂ ಅರ್ಥ ಮಾಡ್ಕೊತಾರೆ. ಸೊ ಯಾವಾಗಲೂ ಲೈಫ್ನಾಗ ಬ್ಯುಸಿಯಾಗಿರಿ ಅಂದರೆ ವ್ಯಾಲ್ಯೂ ಇರ್ತೈತಿ. ಚಲೋ, ಡ್ಯೂಟಿ ಟೈಮ್ ಆಗಾಕತ್ತಿತ್ತು, ರೆಡಿಯಾಗಿ ಗೀಸಿಂದ ಹೋಗ್ತಾ.